ನಿಯಮ 69ರ ಅಡಿಯಲ್ಲಿ
ಬೇಗ ಮುಗಿಪುಲೆ.
ರಾಜ್ಯದಲ್ಲಿ ಆಗ್ತಾ ಇರುವಂತ ಅಭಿವೃದ್ಧಿಯ ಚಟುವಟಿಕೆ,
ಈಗ ನಿಮ್ ಮಾತಾಡಲಿಕ್ಕೆ ತುಂಬ ಇರ್ಬೋದು, ಸಮಯ ಕಡಿಮೆ ಕಾರಣ ಮುಗಿಸಿ.
ನೀವು ಸ್ವಲ್ಪ ತಾಳ್ಮೆಯಿಂದ ಇದ್ರೆ ಒಳ್ಳೇದ ಅಂತ ನಮಗೆ. ಅಭಿವೃದ್ಧಿ ಚಟುವಟಿಕೆಯ ವಿಷಯದ ಕುರಿತಂತೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮಗೆ ಧನ್ಯವಾದಗಳನ್ನು ನಾನು ಸಮರ್ಪಿಸ್ತೇನೆ. ಮಾನ್ಯ ಅಧ್ಯಕ್ಷರೇ, ಕಳೆದ 2 ವರ್ಷಗಳ ಅವಧಿಯಲ್ಲಿ ಶಾಸಕರಾಗಿ ಕೆಲಸ ಮಾಡ್ತಾ ಇರುವಂತ ನಮ್ಮೆಲ್ಲರಿಗೆ ಸರ್ಕಾರ ಯಾವುದೇ ರೀತಿಯಾದಂಥ ಅನುದಾನಗಳನ್ನು ಕೊಡದೆ ಶಾಸಕರು ತಲೆ ಎತ್ತಿ ಓಡಾಡದಲೇ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಎನ್ನುವಂಥದ್ದು ನಮ್ಮೆಲ್ಲರ ಗಮನದಲ್ಲಿ ಬಂದಿದೆ. ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಒಂದು ಉಲ್ಲೇಖವನ್ನ ಮಾಡಿದ್ದಾರೆ. ಏನು ಅಂತಂದ್ರೆ, ಆ ಗಂಟಲು ಒಣಗಿದೆ, ತಕೋ ಈ ಬಂಗಾರದ ಸರಪಳಿ, ಬದಲಾಗಿ ಒಂದು ಗುಟುಕು ನೀರು ಕೊಡು, ವಿಲ್ಸನ್ ಕಟೀಲ್ ಅವ್ರದ್ದು ಹೇಳಿದ್ದನ್ನ ಒಂದು ಉಲ್ಲೇಖ ಮಾಡಿದ್ದಾರೆ. ನಾವೀಗ ಒಂದು ಗುಟುಕ್ ನೀರನ್ನ ಕೇಳ್ತಾ ಇರೋದು ಸರ್ಕಾರದ ಹತ್ರ. ಕಳೆದ 2 ವರ್ಷಗಳ ಅವಧಿಯಲ್ಲಿ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಚಟುವಟಿಕೆಯನ್ನು ಮಾಡದೆ ನಾವು ಅದನ್ನು ಮಾಡಿದೀವಿ ಇದನ್ನು ಮಾಡಿದೀವಿ ಅಂತೇಳಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸರ್ಕಾರ ನಮ್ದು 2 ವರ್ಷದ ಸಾಧನಾ ಸಮಾವೇಶವನ್ನು ಕೂಡ ಮಾಡಿಬಿಡ್ತು. sufromso ಅನ್ನುವಂಥ ಒಂದು ಪಿಕ್ಚರ್ ಬಹಳ ಪ್ರಸಿದ್ಧಿ ಈಗ,
ಸಬ್ಜೆಕ್ಟ್.
ಎಲ್ಲರೂ ಅದನ್ನು ಬಹಳ ಪ್ರಸಿದ್ಧಿಯಾಗಿ ತೆಗೆದುಕೊಂಡಿದ್ದಾರೆ. ನಾನು ಈ ಸರ್ಕಾರವನ್ನ ಬಿ ಫ್ರಮ್ ಸಿ ಅಂತ ಹೇಳ್ತೇನೆ, ಬೋಗಸ್ ಫ್ರಮ್ ಕಾಂಗ್ರೆಸ್ ಅಂತ. ಕಳೆದ 2 ವರ್ಷಗಳಲ್ಲಿ ಬೋಗಸ್ಗಳನ್ನ ಹೇಳಿದ್ದು ಬಿಟ್ರೆ ಬೇರೆ ಏನನ್ನೂ ಕೂಡ ಈ ಸರ್ಕಾರ ಮಾಡಲಿಲ್ಲ. ಮಾತಾಡಬೇಕಾದ್ರೆ ನಮ್ಮ ಸರ್ಕಾರ ಆ ರೀತಿ ಮಾಡಿದೆ, ನಮ್ದು ಹಂಗಿದೆ ಹಿಂಗಿದೆ ಅಂತ ಬಹಳ ಉದ್ದುದ್ದ ಭಾಷಣಗಳನ್ನ ಈ ಸರ್ಕಾರ ಮಾಡ್ತಾ ಬಂದಿದೆ. ನೀವೇ ಹೇಳಿದಿರಿ, ನಾನು ಉದ್ದ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನಿನ್ನೆ CA report ಅನ್ನ ಮಾನ್ಯ ಮುಖ್ಯಮಂತ್ರಿಗಳು ಸದನದಲ್ಲಿ ಮಂಡಿಸಿದ್ದಾರೆ.
ಅಲ್ಲ, ಬಿಜೆಪಿನೂ ಬೋಗಸ.
ಮಾನ್ಯ ಅಧ್ಯಕ್ಷರೇ, CA report ಅನ್ನ ನೋಡ್ಬಿಟ್ರೆ ಈ ಸರ್ಕಾರ ಯಾವ ದಿಕ್ಕಿನ ಕಡೆಗೆ ಸಾಗ್ತಾ ಇದೆ ಅನ್ನೋದನ್ನ ವಿರೋಧ ಪಕ್ಷ ಹೇಳುವಂತ ಅಗತ್ಯ ಇಲ್ಲ. ನಾವು ವಿರೋಧ ಪಕ್ಷದವರು ಟೀಕೆ ಮಾಡ್ತೀವಿ ಅಂತ ನೀವು ಹೇಳಿದ್ರೆ CA report ಈ ಸರ್ಕಾರದ ಆರ್ಥಿಕ ಸ್ಥಿತಿಯನ್ನ, ಈ ಸರ್ಕಾರದ ದೂರದೃಷ್ಟಿಯ ಯೋಚನೆಗಳನ್ನ ಎಳೆ ಎಳೆಯಾಗಿ ಬಿಡಿಸಿದ್ದಾರೆ. ನಾನು ಅದನ್ನ 2 ಪ್ಯಾರ ಓದ್ತೇನೆ ಅಷ್ಟೇ. ಮಾನ್ಯ ಅಧ್ಯಕ್ಷರೇ, 2023-24ನೇ ಸಾಲಿನಲ್ಲಿ ರಾಜ್ಯದ ಸ್ವೀಕೃತಿಯು ಕಳೆದ ವರ್ಷಕ್ಕಿಂತ 1.86% ಬೆಳೆದರೆ ಅದರ ಖರ್ಚು 12.54ರಷ್ಟು ಹೆಚ್ಚಾಗಿದೆ. ವೆಚ್ಚದ ಬೆಳವಣಿಗೆಯು ಮುಖ್ಯವಾಗಿ ಖಾತರಿ ಯೋಜನೆಗಳಿಂದಾಗಿತ್ತು. ಇದು 9,271 ಕೋಟಿ ರಾಜಸ್ವದ ಕೊರತೆಯಾಗಿದೆ ಅಂತ ಹೇಳ್ತಾ ಅವ್ರು ಮುಂದೆ ಹೇಳ್ತಾರೆ, 2019ರ ಆರ್ಥಿಕ ಕುಸಿತದಿಂದ ಚೇತರಿಸಿಕೊಂಡ ನಂತರ ಈಗ 9,021 ಕೋಟಿ ರಾಜಸ್ವ ಕೊರತೆಯನ್ನ ಎದುರಿಸ್ತಾ ಇದೆ ಅಂತೇಳಿ CAG ರಿಪೋರ್ಟ್ನಲ್ಲಿ ಹೇಳ್ತಾರೆ. ಮಾನ್ಯ ಅಧ್ಯಕ್ಷರು, ಅವ್ರು ಮುಂದುವರೆದು ಹೇಳ್ತಾರೆ.
Hukkeri doctor Lamani,
ಅವ್ರು ಮುಂದುವರೆದು ಏನ್ ಹೇಳ್ತಾರೆ ಅಂತ ಕೇಳಿದ್ರೆ,
doctor Lamani, Bharamagowda Patil
ಖಾತರಿ ಯೋಜನೆಗಳು ಮತ್ತು ಅದರಿಂದ ಉಂಟಾಗುವ ಕೊರತೆಗಳನ್ನು ನೀಗಿಸಲು ರಾಜ್ಯವು 63,000 ಕೋಟಿ ನಿವ್ವಳ ಮಾರುಕಟ್ಟೆ ಸಾಲವನ್ನು ಪಡೆದುಕೊಂಡಿತ್ತು.
ಕೂತ್ಕೊಳ್ಳಪ್ಪ ಇಲ್ಲಿ ಒಂದು.
ಇದು ಕಳೆದ ವರ್ಷದ ನಿವ್ವಳ ಸಾಲಗಳಿಗಿಂತ 37,000 ಕೋಟಿ ಹೆಚ್ಚಾಗಿದೆ. ಇದು ಮುಂದಿನ ದಿನಗಳಲ್ಲಿ ಮರುಪಾವತಿ ಹೊರೆಯನ್ನು ಹೆಚ್ಚಿಸುವುದಲ್ಲದೆ ರಾಜ್ಯದ ಬಡ್ಡಿ ಹೊರೆಯನ್ನು ಅಗಾಧವಾಗಿ ಹೆಚ್ಚಿಸುತ್ತದೆ. 14 ಬಜೆಟ್ ಅನ್ನು ಮಂಡಿಸಿದಂತ ಮುಖ್ಯಮಂತ್ರಿಗಳ ರಾಜ್ಯ ಸರ್ಕಾರದ ಯೋಜನೆಯ ಬಗ್ಗೆ CAGನವರು ಹೇಳಿರುವಂಥದ್ದು. ಇಂದಿನ ವರ್ಷಕ್ಕೆ ಹೋಲಿಸಿದರೆ ರಾಜ್ಯವು ಮೂಲ ಸೌಕರ್ಯಕ್ಕಾಗಿ ಬಂಡವಾಳ ವೆಚ್ಚವನ್ನು, ಇದು ಬಹಳ ಇಂಪಾರ್ಟೆಂಟ್, ನಾವೆಲ್ಲರೂ ಕೂಡ ಕೇಳ್ತಾ ಇರೋದು ಇದನ್ನೇ ಅಶೋಕ್. ಇಂದಿನ ವರ್ಷಕ್ಕೆ ಹೋಲಿಸಿದರೆ ರಾಜ್ಯವು ಮೂಲ ಸೌಕರ್ಯಕ್ಕಾಗಿ ಬಂಡವಾಳ ವೆಚ್ಚವನ್ನು ಸುಮಾರು 5,229 ಕೋಟಿಗಳಷ್ಟು ಕಡಿಮೆ ಮಾಡಿದೆ. ಇದು ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಅಪೂರ್ಣ ಯೋಜನೆಗಳ ವೆಚ್ಚಗಳ ಮೇಲೆ 68% ಪರಿಣಾಮ ಬೀರುತ್ತದೆ. ಭವಿಷ್ಯದ ಬಗ್ಗೆ ಹೇಳ್ತಾ ಇರೋದವರು. ಒಟ್ಟು ಬಂಡವಾಳ ರಚನೆಯ ಈ ಸಂಕೋಚನವು ಭವಿಷ್ಯದ ಬೆಳವಣಿಗೆಯ ನಿರೀಕ್ಷೆಗಳಿಗೆ ಹಾನಿಕಾರಕವೆಂದು ಸಾಬೀತುಪಡುತ್ತದೆ. ಅವ್ರು ಹೇಳ್ತಾ ಇನ್ನು ಮುಂದುವರೆದು ಹೇಳ್ತಾರೆ, ಅಸ್ತಿತ್ವದಲ್ಲಿರುವ ಸಹಾಯಧನಗಳು, ಹಣಕಾಸು ನೆರವು ಅಥವಾ ಪ್ರಯೋಜನಗಳನ್ನು ತರ್ಕಬದ್ಧಗೊಳಿಸದೆ 5 ಖಾತರಿ ಯೋಜನೆಗಳ ಅನುಷ್ಠಾನವು ರಾಜ್ಯದ ಸಂಪನ್ಮೂಲಗಳ ಮೇಲೆ ಒತ್ತಡವನ್ನು ಉಂಟು ಮಾಡುತ್ತದೆ ಮತ್ತು ಈಗಾಗಲೇ ಚರ್ಚಿಸಿದಂತೆ ಹಣಕಾಸಿನ ಕೊರತೆ ಮತ್ತು ಸಾಲದ ಮಟ್ಟದ ಮೇಲೆ ಪ್ರಭಾವ ಬೀರುತ್ತದೆ ಅಂತೇಳಿ CAG report ಈ ಸರ್ಕಾರದ ಬಗ್ಗೆ ಬಹಳ ಸುಂದರವಾಗಿ ಉಲ್ಲೇಖವನ್ನ ಮಾಡಿದೆ. ಮಾನ್ಯ ಅಧ್ಯಕ್ಷರೇ, ಒಂದು ರಾಜ್ಯ ಸರ್ಕಾರ ಯಾವುದಕ್ಕೆ ಆದ್ಯತೆಗಳನ್ನ ಕೊಡಬೇಕು ಅಂತೇಳಿ ಅರ್ಥ ಮಾಡ್ಕೊಳ್ಳದೆ ಏಕಾಏಕಿಯಾಗಿ ಯೋಜನೆಗಳನ್ನ ರೂಪಿಸ್ಕೊಳ್ತಾ ದೂರಗಾಮಿಯಾದಂತ ದೂರದೃಷ್ಟಿಯಾದಂತ ಕಲ್ಪನೆಗಳಿಲ್ಲದೆ ಅನುದಾನಗಳನ್ನ ಕೊಡದೆ ರಾಜ್ಯದ ಅಭಿವೃದ್ಧಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಹಿಂದೆ ಉಳಿದಿದೆ ಎನ್ನುವಂಥದ್ದು CAG ರಿಪೋರ್ಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮಾನ್ಯ ಅಧ್ಯಕ್ಷರೇ, ನಾನು ಈ ಸರ್ಕಾರವನ್ನ ಇಲ್ಲಗಳ ಸರ್ಕಾರ ಅಂತ ಕರೀತೇನೆ. ಯಾಕೆ ಅಂತಂದ್ರೆ ಕಳೆದ 2 ವರ್ಷಗಳ ಅವಧಿಯಲ್ಲಿ ಯಾವುದೇ ಶಾಸಕರುಗಳಿಗೆ ರಸ್ತೆ ಇಲ್ಲ, ಸೇತುವೆ ಇಲ್ಲ, ಹೊಸ ಅಂಗನವಾಡಿ ಇಲ್ಲ, ಹೊಸ ಶಾಲಾ ಕೊಠಡಿ ಇಲ್ಲ, ಡ್ಯಾಮ್ಗಳಿಲ್ಲ, ನೀರಾವರಿ ಇಲ್ಲ, ಯಾವುದೂ ಇಲ್ಲ. ಹಾಗಾಗಿ ಈ ಸರ್ಕಾರವನ್ನ ಇಲ್ಲಗಳ ಸರ್ಕಾರ ಅಂತ ಹೇಳುವಂಥದ್ದೇ ಬಹಳ ಸೂಕ್ತ ಅಂತ ನಾನು ಅನ್ಕೊಳ್ತೇನೆ.
ಇಲ್ಲ ಸುನಿಲಣ್ಣ, ನಮ್ ಕಡೆಗಳಾಗವೆ,
ಮಾನ್ಯ
ಶರತ್,
ಅಂಗನವಾಡಿಗಳು ಆಗವೆ, ಡ್ಯಾಮ್ಗಳು ಆಗವೆ, ರಸ್ತೆಗಳು ಆಗವೆ.
ಅಧ್ಯಕ್ಷರೇ,
ಆ ಕಡೆ ಅಂತ ಹೇಳ್ರಿ.
ಶರತ್.
ಅಲ್ಲ, ನಮ್ಗೇನ್ ತೊಂದರೆ ಆಗಿಲ್ಲ, ಸರ್ಕಾರದ ಕಡೆಯಿಂದ ಕೊಟ್ಟಿದೆ
ನಾನು ಬರ್ತೀನಿ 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 ಬರ್ತೀನಿ.
ಇದು ಕಾಂಗ್ರೆಸ್ ಪಾರ್ಟಿ ಟೀಕೆ ಮಾಡಿ.
ಸರ್ಕಾರ.